ಸಾಲು ಮರದ ತಿಮ್ಮಕ್ಕ ಹಸಿರು ಕನಸಿನ ಜೀವಂತ ಪ್ರತಿಮೆ ವಿಶೇಷ ಪ್ರಬಂಧ ಅಥವಾ ಭಾಷಣ. ಇಂದು ಭಾರತವು, ವಿಶೇಷವಾಗಿ ಕರ್ನಾಟಕವು ಒಂದು ಮಹಾನ್ ವ್ಯಕ್ತಿತ್ವವನ್ನು ಕಳೆದುಕೊಂಡಿದೆ. ವೃಕ್ಷಮಾತೆ ಸಾಲು ಮರದ ತಿಮ್ಮಕ್ಕ ಇಹಲೋಕ ತ್ಯಜಿಸಿದ್ದಾಳೆ ಎಂಬ ಸುದ್ದಿ ಕೇಳಿ ಹೃದಯ ತುಂಬಿ ಬರುತ್ತದೆ. 114 ವರ್ಷಗಳ ದೊಡ್ಡ ಜೀವನವನ್ನು ಪಾವನಗೊಳಿಸಿ ಪ್ರಕೃತಿ ತಾಯಿಗೆ ಮಗಳು ಎಂಬಂತೆ ಮರಗಳನ್ನು ಬೆಳೆಸಿದ ಮಹಿಳೆಯೊಂದು ಇಂದಿಲ್ಲ. ಆದರೆ ಅವರು ಬಿಟ್ಟ ಹಸಿರು ವಸಂತ ಎಂದಿಗೂ ಮಾಯವಾಗದು. ಬಾಲ್ಯ ಮತ್ತು ಜೀವನದ ಆರಂಭ. 1910ರ ದಶಕದಲ್ಲಿ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿರುವ ದಾರಿದ್ರ್ಯ ಪೂರ್ಣ ಕುಟುಂಬದಲ್ಲಿ ತಿಮ್ಮಕ್ಕ ಜನಿಸಿದರು. ಶಾಲೆಗೆ ಹೋಗುವ ಭಾಗ್ಯ ಇರಲಿಲ್ಲ. ಬಾಲ್ಯದಿಂದಲೇ ಕುರಿಗಳನ್ನು ಮೇಯಿಸುವುದು, ಗೃಹ ಕಾರ್ಯಗಳಲ್ಲಿ ತೊಡಗುವುದು ಅವರ ದಿನನಿತ್ಯ. ನಂತರ ಕಲ್ಲು ಗಣಿಯಲ್ಲಿ ಕೂಲಿ ಕೆಲಸ ಮಾಡಿಕೊಂಡು ಜೀವನ ಸಾಗಿಸಿದರು. ವಿವಾಹವಾಗಿ ಹಾವಿನ ಕುಂಟಪ್ಪ ಅವರ ಮನೆಗೆ ಬಂದು ಸಾಧಾರಣ ಬದುಕು ನಡೆಸುತ್ತಿದ್ದರೂ ಮಕ್ಕಳಿಲ್ಲದಿರುವ ನೋವು ಅವರಿಗೆ ಬಹಳ ಗಾಢವಾಗಿತ್ತು. ಆದರೆ ಈ ನೋವನ್ನು ಅವರು ದುಃಖವಾಗಿ ಹೂತು ಹಾಕದೆ ಸೃಜನತೆಗೆ ಮತ್ತು ಸೇವೆಗೆ ಪರಿವರ್ತಿಸಿದರು. ಇಂದು ತಿಮ್ಮಕ್ಕ ಅವರ ಬದುಕಿನ ಮಹಾನ್ ಪಾಠ ಮರಗಳನ್ನು ಮಕ್ಕಳಾಗಿ ಕಂಡ ತಾಯಿಯ ಪ್ರೀತಿ. ಮಕ್ಕಳಿಲ್ಲದ ನೋವಿಗೆ ಪ್ರಕೃತಿಯೇ ಪರಿಹಾರ ಕೊಟ್ಟಂತಾಯಿತು. ತಿಮ್ಮಕ್ಕ ಮತ್ತು ಅವರ ಪತಿ ಒಮ್ಮೆಯಾದರೂ ಮರಗಳನ್ನು ನೆಟ್ಟು ನೋಡಬೇಕು ಎಂಬ ಚಿಂತನೆಯಿಂದ ಆರಂಭಿಸಿದರು. ಆರಂಭದಲ್ಲಿ 10-15 ಆಲದ ಸಸಿಗಳು ಮಾತ್ರ. ಆದರೆ ದಿನ ಕಳೆದಂತೆ ಈ ಕೆಲಸವೇ ಅವರ ಜೀವನದ ಆದ್ಯತೆಯಾಯಿತು. ಮಳೆ ಬರದ ದಿನಗಳಲ್ಲಿ ದೂರ ದೂರದಿಂದ ನೀರು ಹೊತ್ತು ತರುವುದು, ಹಸು ಕುರಿಗಳಿಂದ ರಕ್ಷಿಸಲು ಬೇಲಿ ಕಟ್ಟುವುದು, ಸಸಿಗಳು ನಲುಗಿದರೆ ಬಟ್ಟೆಯಿಂದ ಹೊದೆಸುವುದು. ತಿಮ್ಮಕ್ಕ ಅವರ ಕಾಳಜಿಯೇ ಇಂದು ನಮಗೆ ಸ್ಫೂರ್ತಿಯಾಗಿದೆ. ಬಹು ವರ್ಷದ ಶ್ರಮದ ಫಲವಾಗಿ ಅವರು ಸರಿಸುಮಾರು 385 ಆಲದ ಮರಗಳನ್ನು ಬೆಳೆಸಿದರು. ಸಾಲಾಗಿ ಸಾಲಾಗಿ ನಿಂತ ಈ ಮರಗಳು ಇಂದು ಸಾಲು ಮರದ ತಿಮ್ಮಕ್ಕ ಎಂಬ ಹೆಸರೇ ಅವರಿಗೆ ಸಿಕ್ಕಿದ ಗೌರವ. ಅವರ ಕೊಡುಗೆಗಳು: ಪರಿಸರಕ್ಕೆ ಜೀವ ತುಂಬಿದ ಸಾಧಕಿ. ತಿಮ್ಮಕ್ಕ ಅವರು ಅಕ್ಷರ ಜ್ಞಾನವಿಲ್ಲದವರಾಗಿದ್ದರೂ ಅವರ ಜೀವನವೇ ಪರಿಸರ ಶಾಸ್ತ್ರದ ಮಹಾಗ್ರಂಥ. ಅವರು ನೀಡಿದ ಕೊಡುಗೆಗಳು: ಬಿಸಿಲಿನಲ್ಲಿ ತಲೆಗೆ ನೆರಳಾಗುವ ನೂರಾರು ಮರಗಳು, ಪರಿಸರ ಸಂರಕ್ಷಣೆ ಕುರಿತು ಜಾಗೃತಿ, ತಮ್ಮ ಜೀವನವೇ ಪರಿಸರ ಚಳುವಳಿಗೆ ಮಾದರಿ, ಬಡ ಕಾರ್ಮಿಕಳಾದರೂ ಸೇವೆಯಲ್ಲಿ ಎತ್ತರವಿರುವ ಮಹಿಳೆಯ ಪ್ರತಿಮೆ. 2019ರಲ್ಲಿ ಅವರಿಗೆ ಭಾರತದ ಪ್ರಸಿದ್ಧ ನಾಗರಿಕ ಪ್ರಶಸ್ತಿ ಪದ್ಮಶ್ರೀ ನೀಡಲಾಯಿತು. ದೇಶ ವಿದೇಶಗಳಲ್ಲಿ ಅನೇಕ ವೇದಿಕೆಗಳಲ್ಲಿ ಗೌರವಿಸಲ್ಪಟ್ಟರೂ ತಿಮ್ಮಕ್ಕ ಎಂದಿಗೂ ಸರಳತೆ ಮರೆತಿರಲಿಲ್ಲ. ನೆಲಕ್ಕುರುಳಿದ ಅಳಿಲಿನ ಸುದ್ದಿ. ನಮ್ಮನ್ನು ಬಿಟ್ಟು ಹೋದ ವೃಕ್ಷಮಾತೆ. 2025ರ ನವೆಂಬರ್ 14ರಂದು ತಿಮ್ಮಕ್ಕ ಅವರು ಕೊನೆಯುಸಿರೆಳೆದಿದ್ದಾರೆ. ಮರಗಳನ್ನು ಬೆಳೆಸಿ, ಮರಗಳಂತೆ ನಿಂತು ಜೀವನ ತುಂಬ ಹಸಿರುಮಯ ಮಾಡಿದ ಈ ತಾಯಿಗೆ ಇಂದೀಗ ಭೌತಿಕವಾಗಿ ಇಲ್ಲ. ಆದರೆ ಅವರು ನೆಟ್ಟ ಮರಗಳ ಸದ್ದು, ಗಾಳಿ ಬೀಸಿದಾಗ ಕೇಳಿಬರುವ ಎಲೆಗಳ ಸವಿನುಡಿ ಅವರ ಸ್ಮರಣೆಯಾಗಿಯೇ ಉಳಿಯುತ್ತದೆ. ಅವರ ನಿಧನ ಪರಿಸರ ಪ್ರೇಮಿಗಳಿಗೆ, ಯುವಕರಿಗೆ, ಸಮಾಜಕ್ಕೆ ಒಂದು ದೊಡ್ಡ ನಷ್ಟ. ತಿಮ್ಮಕ್ಕ ಅವರ ಜೀವನದಿಂದ ಕಲಿಯಬೇಕಾದ ಪಾಠಗಳು: ಕಷ್ಟ ಬಂದರೂ ಕುಗ್ಗಬೇಡಿ, ಪರಿವರ್ತಿಸಿ. ಮಕ್ಕಳಿಲ್ಲದ ನೋವನ್ನು ಅವರು ಹಸಿರಿನ ಸಂತೋಷವಾಗಿ ಪರಿವರ್ತಿಸಿಕೊಂಡರು. ಶಿಕ್ಷಣವೇ ಎಲ್ಲವಲ್ಲ, ಸಂಕಲ್ಪವೇ ಶಕ್ತಿ. ಅನಕ್ಷರಸ್ಥೆಯಾದರೂ ಅವರು ಮಾಡಿದ ಕೆಲಸ ವಿಶ್ವದ ಪ್ರಶಂಸೆಗೆ ಪಾತ್ರವಾಯಿತು. ಮರಗಳನ್ನು ನೆಡುವುದು ಮಾತ್ರವಲ್ಲ, ಪೋಷಿಸುವುದು ಮುಖ್ಯ. ಒಂದು ಮರ ಬೆಳೆಸಲು ಒಬ್ಬ ತಾಯಿಯಷ್ಟು ಕಾಳಜಿ ಬೇಕು ಎಂಬುದನ್ನು ಅವರ ಜೀವನವೇ ಹೇಳುತ್ತದೆ. ಸೇವೆಗೆ ಹೆಸರಿಲ್ಲ, ರೂಪವಿಲ್ಲ. ಅವರು ಬಡ ಕಾರ್ಮಿಕೆಯಾಗಿದ್ದರೂ ಮಾಡಿದ ಸೇವೆ ರಾಜ ಮಹಾರಾಜರ ಕೆಲಸಕ್ಕೂ ಮೀರಿ ಶಾಶ್ವತವಾಗಿತ್ತು. ಸ್ಮರಣೆಯಲ್ಲೇ ಅಮರ. ಸಾಲು ಮರದ ತಿಮ್ಮಕ್ಕರು ಕೇವಲ ಮರಗಳನ್ನು ನೆಟ್ಟ ಮಹಿಳೆಯಲ್ಲ, ಅವರು ಹಸಿರು ಕನಸನ್ನು ನೆಟ್ಟ ಒಂದು ಪ್ರಜ್ಞಾವಂತ ಯುಗದ ಪ್ರತಿಮೆ. ಅವರು ನಮ್ಮನ್ನು ಬಿಟ್ಟು ಹೋಗಿದ್ದರೂ ಮರಗಳಲ್ಲಿ ಅವರು ಜೀವಿಸುತ್ತಾರೆ. ಗಾಳಿಯಲ್ಲಿ ಅವರ ಪ್ರೀತಿ ಹರಿದಾಡುತ್ತದೆ, ನೆರಳಲ್ಲಿ ಅವರ ಮಮತೆ ತಂಗಿದೆ. ಅವರ ಬದುಕು ನಮಗೆ ಹೇಳುವುದು ಒಂದೇ ಮಾತು: ಒಬ್ಬರ ಜೀವನವು ಜಗತ್ತನ್ನು ಬದಲಾಯಿಸಬಹುದು. ಇಂತಹ ಯುಗ ಪುರುಷಿ ಮಹಿಳೆ ನಮ್ಮನ್ನಗಲಿ ಹೋಗಿದ್ದರೂ ಅವರನ್ನು ನಮ್ಮ ನೆನಪಿನಲ್ಲಿ ಸದಾ ಜೀವಂತವಾಗಿಡೋಣ ಎಂದು ಹೇಳುತ್ತಾ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಸಾಲು ಮರದ ತಿಮ್ಮಕ್ಕನ ನೆನಪು ಚಿರಾಯುವಾಗಲಿ. ಧನ್ಯವಾದಗಳು.